ಹಲೋ ವೀಕ್ಷಕರೇ, ಎಲ್ಲರಿಗೂ ನಿಮ್ಮ ನೆಚ್ಚಿನ ಕನ್ನಡ ಚಾನೆಲ್ Kalinaliಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ಶುಭೋದಯನ ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮ ಅಂದರೆ ಇವತ್ತಿನ ವಿಷಯದ ಕಡೆ ಮಾತಾಡೋಣ, ಸರಿನಾ ಗೆಳೆಯರೆ? ಈಗ ಬನ್ನಿ ಇವತ್ತಿನ ವಿಷಯ ಏನಂತ ಹೇಳಿ ನೋಡೋಣ. ನಿಮಗೆ ನನ್ನ ತಮ್ಮನೇಲಿ ನೋಡಿದ್ರೇ ಗೊತ್ತಿರುತ್ತೆ ನಾನಿವತ್ತು ಏನನ್ನ ಹೇಳಲಿಕ್ಕೆ ಹೊರಟಿದ್ದೀನಿ, ಯಾವ ಗುಡ್ ನ್ಯೂಸ್ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ವೀಕ್ಷಕರೇ, ಯಾರಿಗೆಲ್ಲ ಈ ಅನ್ನಭಾಗ್ಯ ಅಮೌಂಟ್ ಬಂದಿದೆಯೋ ಅವರಿಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಸೊ ಯಾರಿಗೆಲ್ಲ ಬಂದಿಲ್ವೋ ಇದು ನಿಜನಾ ಸುಳ್ಳ, ಇದು ನಿಮಗೆ ಡೌಟ್ ಇರುತ್ತೆ. ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಕ್ಲಾರಿಟಿನ ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗಬೇಕು ಅಂತ ಹೇಳಿದಲ್ಲಿ ನೀವೇನು ಮಾಡಬೇಕು, ನನ್ನ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದಲ್ಲಿ ಕೊನೆವರೆಗೂ ನೋಡಿದಲ್ಲಿ ಮಾತ್ರವೇ ನಿಮಗೆ ನಾನು ಏನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ತಿಳಿದು ಬರುತ್ತಲ್ವ ಗೆಳೆಯರೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಲ್ಲಿ ಅಲ್ಲಿ ಆಲ್ ಅನ್ನೋ ಒಂದು ಆಪ್ಷನ್ ಕಾಣುತ್ತೆ. ಯಾವಾಗ ಕಾಣುತ್ತೆ, ಅಲ್ಲಿ ಬೆಲ್ ಬಟನ್ ಇರುತ್ತಲ್ವ, ಗಂಟೆ ಚಿತ್ರ, ಅದನ್ನು ಪ್ರೆಸ್ ಮಾಡಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಬರುತ್ತೆ. ಆ ಆಲ್ ಅನ್ನೋ ಆಪ್ಷನ್ನ ನೀವು ಪ್ರೆಸ್ ಮಾಡಿದಲ್ಲಿ ನಾನು ಹಾಕೋ ಎಲ್ಲ ವೀಡಿಯೋಸ್ಗೆ ತಕ್ಷಣಕ್ಕೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೆ, ಓಕೆನಾ? ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಹೌದು ಗೆಳೆಯರೆ, ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿಯ ಬಗ್ಗೆ ಅಂದರೆ ಅಸಮಾಧಾನ ಆಗ್ಬಿಟ್ಟಿದೆ. ಯಾವುದೇ ಖಾಸಗಿ ಚಾನಲಲ್ಲಿ 2 ದಿನದಿಂದ ಬರೀ ಇದೇ ಓಡ್ತಾ ಇದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಇವ್ರು ಗೃಹಲಕ್ಷ್ಮಿ ಹಣ ಆಗ್ತಾ ಇಲ್ಲ, ಇವ್ರುಗಳು ಮಾತು ತೋರ್ಸೋದು ಬಿಡ್ತಾ ಇಲ್ಲ, ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು ಸಹ ಬಿಡ್ತಾ ಇಲ್ಲ. ಹಾಗೆಯೇ ನಿನ್ನೆ ಖಾಸಗಿ ಚಾನಲಲ್ಲಿ ಗದಗ ಅವರು ಹಾಗೆ ದಾವಣಗೆರೆ ಹುಬ್ಳಿ ಅವರೆಲ್ಲ ಮಾತಾಡಿದ್ರು. ಇದ್ರ ಬಗ್ಗೆ ಏನಪ್ಪ ಅವ್ರು ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ನಾವು ಯಾವುದೋ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸ್ತಾ ಇದ್ವಿ, ಆದರೆ ಈ ಗೃಹಲಕ್ಷ್ಮಿ ಹಣನ ನಂಬ್ಕೊಂಡು ನಮ್ಮ ಮಕ್ಕಳು ಸಹ ಒಂದು ಒಳ್ಳೆ ಶಿಕ್ಷಣ ಯಾಕೆ ಪಡಿಬಾರ್ದು, ಅವರು ಓದಿದ್ರೆ ನಮ್ಮ ಜೀವನನೂ ಸಹ ರೂಪಿಸ್ತಾರೆ ಅಂತ ಹೇಳಿ ನಿಟ್ಟಿನಲ್ಲಿ ನಾವು ಒಂದು ಒಳ್ಳೆ ಶಾಲೆಗೆ ಹೋಗಿ ಹಾಕಿದ್ವಿ. ಆದರೆ ಇವಾಗ ಗೃಹಲಕ್ಷ್ಮಿ ಹಣನೂ ಸಹ ಈಗ ಆಲ್ರೆಡಿ 3ರಿಂದ 4 ಕಂತು ಬಂದೇ ಇಲ್ಲ ನಮಗೆ. ಸೊ ನಾವು ಯಾವ ರೀತಿಯಲ್ಲಿ ನಾವು ಫೀಸ್ನ ಕಟ್ಟಬೇಕು, ಯಾವ ರೀತಿಯಲ್ಲಿ ಅವ್ರಿಗೆ ಬುಕ್ಸ್ನ ತರಬೇಕು, ಯಾವ ರೀತಿಯಲ್ಲಿ ನಾವು ನಮ್ಮ ಮಕ್ಕಳನ್ನು ನೋಡ್ಕೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇದನ್ನ ನಂಬ್ಕೊಂಡು ನಮಗೆ ಬರ್ದಲೇ ನಾವು ಇವಾಗ ಬೇರೆ ಕಡೆ ಸಾಲ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಸ್ಕೂಲಿಗೆ ಸೇರಿಸಿರೋ ಪ್ರಕಾರ ನಾವು ಅವ್ರಿಗೆ ಫೀಸ್ ಕಟ್ಟಲೇಬೇಕಾಗತ್ತೆ. ಇದೆಲ್ಲ ಸಮಸ್ಯೆ ನಮಗೆ ಇದೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮೇಡಮ್ ನೋಡಿ, ಮನೆ ಕೆಲಸ ಮಾಡ್ಕೊಂಡಿರೋರು ಸಹ ಇದು 2000 ರೂಪಾಯಿಯಿಂದ ನಾವು ಏನೋ ಮಾಡ್ಬೋದು, ನಮ್ಮ ಮನೆಗೆ ಇನ್ನೇನೋ ನಾವು ರೇಷನ್ಗೋ ಏನಕ್ಕೋ ನಮ್ಮ ಖರ್ಚಿಗಾಗತ್ತೆ ಅಂತ ಹೇಳ್ಬಿಟ್ಟು ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ರಂತೆ. ಆದರೆ 3-4 ತಿಂಗಳಿಂದ ಯಾವುದೇ ಥರನೂ ಅವರಿಗೆ ಹಣ ಬರದೇ ಇರೋ ಕಾರಣ ಅವರು ಸಹ ಅವರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಗೆಳೆಯರೆ. ಸೊ ನೋಡಿ, ಈ ಗ್ಯಾರಂಟಿ ಕೊಡೋಕ್ಕೆ ಸರಿಯಾದ ಟೈಮಿಗೆ ಆಗಿಲ್ಲ ಅಂತ ಹೇಳಿದ್ಮೇಲೆ ಸರ್ಕಾರ ಯಾವ ಕಾರಣಕ್ಕೆ ಮಾತು ಕೊಡಬೇಕಿತ್ತು?
ಅಲ್ವಾ? ಸೊ ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ವಿ, ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಏನಾಗ್ತಾ ಇದೆ ಇವಾಗ? ಪ್ರತಿ ತಿಂಗಳು ಬರ್ತಾ ಇದೆಯಾ? ಇಲ್ಲ. ಫಸ್ಟ್ 2 ಕಂತು 3 ಕಂತು ಕರೆಕ್ಟಾಗಿ ಹಾಕಿದ್ರು. ಅದಾದಮೇಲೆ ಅವರ ಬುದ್ಧಿ ಅವರು ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ಸಹ ಅವರಿಗೆ ಬೈತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಯಾರು ಕೊಡಿ ಅಂತ ನಿಮಗೆ ಕೇಳಿದ್ದು? ಫಸ್ಟ್ ಆಫ್ ಆಲು ನೀವು ಗ್ಯಾರಂಟಿ ಯೋಜನೆ ನೆಪದಲ್ಲಿ ನಮ್ಮ ಕಡೆಯಿಂದನೇ ಎಲ್ಲ ಸುಲಿಗೆನ ಮಾಡ್ತಾ ಇದ್ದೀರಾ, 1 to double ನಮ್ಮ ಹತ್ರನೇ ವಸೂಲಿ ಮಾಡ್ತಾ ಇದ್ದೀರಾ. ನೀವು ಈ ಥರ ನಮಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದು ಬೇಡ, ನಮಗೆ ಈ ಥರ ನಮಗೆ ಎಲ್ಲ ಹೆಚ್ಚಳ ಮಾಡಿಬಿಟ್ಟು ಜೀವನ ನಡೆಸೋದೇ ಕಷ್ಟ ಆಗೋಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಿರೋ ಪ್ರಕಾರ ಇವಾಗ ನೋಡಿ, ಗ್ಯಾರಂಟಿ ಯೋಜನೆ ಅಂತ ಹೇಳಿ ಬಂದಮೇಲೆ ಯಾವುದೋ ಒಂದು ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು. ಹಾಗೆ ಏನು ಹೆಣ್ಮಕ್ಳಿಗೆ ಬಸ್ ಇಲ್ಲ, ಉಚಿತ ಅಂತ ಹೇಳಿ ಮಾಡಿದರು. ಆದರೆ ಗಂಡು ಮಕ್ಳಿಗೆ ಏನು ಮಾಡಿದ್ರು, ಅವರ ಟಿಕೆಟ್ ದರದಲ್ಲಿ 18% ಅಷ್ಟು ಏರಿಕೆನ ಮಾಡಿದ್ರು ಅಲ್ವಾ? ಹಾಗೆ ನೀವು ಕರೆಂಟು ಏನು ಗೃಹ ಜ್ಯೋತಿ ಅಂತ ಹೇಳಿ ಏನು ಕರೀತಾ ಇದ್ದೀರಲ್ವಾ, ಸೊ ಏನಾಗ್ತಾ ಇದೆ ಇದರಲ್ಲಿ? ನಾನೇ ಸಹ ಸ್ವತಃ ನಮ್ಮ ಮನೆಯಲ್ಲಿ ನಾನೇ ಇದನ್ನು ಸಫರ್ ಪಡ್ತಾ ಇದ್ದೀನಿ. ಯಾಕೆ ಅಂತ ಕೇಳಿದ್ರೆ, ನಮ್ಮದು 201 ಯೂನಿಟ್ ಬಂದ್ರೂ ಫುಲ್ ಅಮೌಂಟು ನಮಗೆ ಪೇ ಮಾಡಬೇಕಾಗತ್ತೆ, ಸರಿನಾ? ನಮ್ಮ ಮನೆಯಲ್ಲಿ ಇವಾಗ ಸ್ವತಃ ನಾವೇ ಅಂದರೆ ನನಗೇನು ಆಗ್ತಾಯಿದೆ ಅದನ್ನು ನಾನು ನಿಮ್ಮ ಮುಂದೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಥರ ತೊಂದರೆ ಆಗಿದ್ದಲ್ಲಿ ನೀವು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ ಗೆಳೆಯರೆ? ನೋಡಿ, 2 ತಿಂಗಳು ನಮಗೆ 400 ರೂಪಾಯಿ 500 ರೂಪಾಯಿ ಬರುತ್ತೆ. ಆದರೆ ನೀವು ಯಾರನ್ನೂ ಸಹ ಕರೆಂಟ್ ಬಿಲ್ನ ಸರಿಯಾಗಿ ನೋಡಿಲ್ಲ ಅಂತ ಹೇಳಿದ್ರೆ ನೋಡಿ, ಮೂರನೇ ತಿಂಗಳಿಗೆ ಒಂದೇ ಸಲ 1,000, 1,500, 1,500, 1,800, 2,000 ಈ ಥರ ಬರುತ್ತೆ. ಮೂರನೇ ಕಂತು ಅಂದರೆ 2 ಕಂತು ಕಡಿಮೆ ಬರುತ್ತೆ, ಮೂರನೇದಕ್ಕೆ ಜಾಸ್ತಿ ಬರುತ್ತೆ, ಆಯಿತಾ? ಸೊ ಹಾಗಾದರೆ ಜ್ಯೋತಿ ಏನಿದೆ ಇದು ಬರೋದಕ್ಕಿಂತ ಮುಂಚೆ ನಮ್ಮ ಮನೆ ಕರೆಂಟ್ ಬಿಲ್ಲು ಯಥಾವತ್ತಾಗಿ ಬರೀ 450, 350, 500 ಇಷ್ಟೇ ಬರ್ತಾಯಿತ್ತು ಗೆಳೆಯರೆ. ಆದರೆ ಇದನ್ನು ಯಾವಾಗ ಕೊಟ್ಟರೋ ಅವಾಗಿಂದನೂ ನಮ್ಮ ಕರೆಂಟ್ ಬಿಲ್ 1,500 ಹತ್ರ ಹತ್ರ ದಾಟ್ತಾ ಇದೆ, ಸರಿನಾ? ಈ ಅನುಭವ ನಿಮಗೂ ಆಗಿದೆಯಾ? ನಿಮಗೂ ಆಗಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ಇನ್ನು ಯಾರೆಲ್ಲ ಚೆಕ್ ಮಾಡ್ಕೊಂಡಿಲ್ಲ ದಯವಿಟ್ಟು ನಿಮ್ಮ ಕರೆಂಟ್ ಬಿಲ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ಥರ ನಮ್ಮ ದುಡ್ಡನ್ನೇ ಸುಲಿಗೆ ಮಾಡಿಬಿಟ್ಟು ಏನು ಇವ್ರು ಫ್ರೀ ಕೊಡೋದಿದೆ ಅಲ್ವಾ? ಏನು ಫ್ರೀ ಕೊಡ್ತಾ ಇದ್ದಾರೆ ಇವರು? ಆಮೇಲೆ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಅದರಲ್ಲೂ ಸಹ ಎಲ್ಲದರಲ್ಲೂ ಟ್ಯಾಕ್ಸ್ ತೊಗೊಬಂದರು ಅಲ್ವಾ? ಸೊ ಎಲ್ಲದೂ ಸಹ ನಮ್ಮಿಂದ ಸುಲಿಗೆನೇ ಆಗ್ತಾದೆ ಹೊರತು ಇದರಿಂದ ಏನಾಗ್ತಾ ಇದೆ ಇವಾಗ ನೋಡಿ, ಅಕ್ಕಿನ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದ್ರು ರಾಜ್ಯ ಸರ್ಕಾರಕ್ಕೆ, ಆದರೆ ಅಕ್ಕಿನ ತಗೊತಾ ಇಲ್ಲ, ಓಕೆನಾ? ಅಕ್ಕಿನೂ ಕೊಡ್ತಾ ಇಲ್ಲ, ಈ ಕಡೆ ನಮಗೆ ಅನ್ನಭಾಗ್ಯ ದುಡ್ಡೂ ಬರ್ತಾ ಇಲ್ಲ. ನೋಡಿ, ಅದನ್ನು ಸಹ ಹೇಳಿದ್ರು ಇವತ್ತು ಖಾಸಗಿ ವಾಣಿಯವರು ಮಾತಾಡಿಸಿದಾಗ ಜನರು ಅದನ್ನೇ ಹೇಳಿದ್ರು, ನಮಗೆ ಅಕ್ಕಿನಾದ್ರೂ ಕೊಡಿ, ನಾವು ಅಕ್ಕಿನಾದ್ರೂ ಕೊಟ್ಟಾಗ ನಾವು ಒಂದೆರಡು ಹೊತ್ತು ಊಟನಾದ್ರೂ ಮಾಡ್ತೀವಿ, ಹಂಗಿರೋಬೇಕಾದ್ರೆ ನೀವು ಅಕ್ಕಿನೂ ಕೊಡ್ತಾ ಇಲ್ಲ, ಹಾಗೆ ನೀವು ಕರೆಕ್ಟಾಗಿ ಅನ್ನಭಾಗ್ಯ ಬರೋ ಅಮೌಂಟ್ನು ಸಹ ಆಗ್ತಾ ಇಲ್ಲ ಅಂತ ಹೇಳಿ ಪಾಪ ಅವರ ಅಳಲನ್ನು ತೋಡ್ಕೊತಾರೆ ಇವತ್ತು ಅಲ್ವಾ? ಸೊ ಅಂದರೆ ನೋಡಿ, ಒಬ್ಬರಿಗೆ 10 kg ಅಂತ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿತು. ಆದರೆ ಏನಾಯಿತು, ಕೇಂದ್ರ ಸರ್ಕಾರ ಅದನ್ನು ಫಸ್ಟ್ ನಿರಾಕರಿಸಿದಾಗ ಏನಾಯಿತು, 5 kg ನಾವು ಕೊಡ್ತೀವಿ, 5 kgಗೆ ತಲಾ ಒಬ್ರೊಬ್ರಿಗೆ ಒಂದೊಂದು kgಗೆ 34 ರೂಪಾಯಿ ನನಗೆ ನಾವು ಕೊಡ್ತೀವಿ ಅಂತ ಹೇಳಿ ಆಯಿತು ಅಲ್ವಾ? ಸೊ ಈಗ ನಿಮ್ಮ ಮನೆಯಲ್ಲಿ 3 ಜನ ಇತ್ತು ಅಂತ ಹೇಳಿದ್ರೆ ತಲಾ 34 ರೂಪಾಯಿ ಅಂತ 5 kg 170 ರೂಪಾಯಿ ಇಂಟು 3 ಅಂದರೆ 510 ರೂಪಾಯಿ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಬರ್ತಾಯಿತ್ತು, ಅಂದರೆ 3 ಜನಕ್ಕೆ ಅಲ್ವಾ. ಸೊ ಈ ರೀತಿಯಲ್ಲಿ ಒಬ್ಬರಿಗೆ 170 ರೂಪಾಯಿ ಅಂತೆ ಅನ್ನಭಾಗ್ಯದ ಅಮೌಂಟ್ನ ಹಾಕ್ತಾಯಿದ್ರು. ಆದರೆ ಇವಾಗ ಕೆಲವು 5 ತಿಂಗಳಿಂದನೂ ಸಹ ಅದನ್ನು ಸಹ ಬಂದಿರಲಿಲ್ಲ. 4ರಿಂದ 5 ತಿಂಗಳ ಕಂತೂ ಸಹ ಅದನ್ನೂ ಬಂದಿಲ್ಲ, ಯಾಕೆ ಗೃಹಲಕ್ಷ್ಮಿನೂ ಬಂದಿಲ್ಲ. ಸೊ ಯಾವ ಗ್ಯಾರಂಟಿ ಇಟ್ಕೊಂಡು, ಯಾವ ನಂಬಿಕೆ ಇಟ್ಕೊಂಡು ನಾವು ನೀವು ಕೊಡ್ತೀರಾ ಅಂತ ಕಾಯಬೇಕು? ನೀವು ಕೊಡೋಕ್ಕಾಗಲಿಲ್ಲದ ಮೇಲೆ ನೀವು ಯಾವ ರೀತಿಯಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿದ್ರಿ ಅಂತ ಹೇಳಿ ತುಂಬ ಜನ ಇದನ್ನು ತುಂಬಾ ಟೀಕೆ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. ಅವರೂ ಇದೇ ಥರ ಮಾಡ್ತಾ ಇದ್ದಾರೆ. ಹಾಗೆಯೇ ನೋಡಿ, ಇಲ್ಲಿ ಉಡಾಫೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ನನಗೆ ಗೊತ್ತೇ ಇಲ್ಲ, ಹೌದಾ 3-4 ತಿಂಗಳಿಂದ ನಮ್ಮ ಗೃಹಲಕ್ಷ್ಮಿ ಹಣ ಬಂದೇ ಇಲ್ವಾ ಅಂತ ಹೇಳ್ತಾರೆ. ಅವರೇ ಸೈನ್ ಇಲ್ದಲೆ, ಅವರೇ ಪರ್ಮಿಷನ್ ಇಲ್ದಲೆ ಗೃಹಲಕ್ಷ್ಮಿ ಹಣ ಯಾವ ರೀತಿಯಲ್ಲಿ ಅವರು ಬಂದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಅವ್ರು ಸೈನ್ ಮಾಡಾಗಿದೆಯಾ, ಹಂಗಾದ್ರೆ ಆಲ್ರೆಡಿ ನಮಗೆಲ್ಲ ಪೇಮೆಂಟ್ ಬಂದಿದೆ ಅಂತ ಹೇಳ್ಬಿಟ್ಟು ಅವರಿಗೆ ಅವರೇನೇ ಡಿಸೈಡ್ ಮಾಡ್ಕೊಬಿಟ್ಟಿದ್ದಾರೆ. ಅಲ್ಲಿಗೆ ನೋಡಿ ಎಷ್ಟು ಉಡಾಫೆಯ ಮಾತು, ಹೌದಾ ಬಂದಿಲ್ವಾ, ಸರಿ ಹಾಗಾದರೆ ಶೀಘ್ರವೇ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಖಾಸಗಿ ವಾಣಿಯಲ್ಲಿ ಹೇಳ್ತಾರೆ, ಆಯಿತಾ. ಸೊ ಎಷ್ಟು ಇವ್ರುಗಳು ಹಿಂದ್ಗಡೆ ಎಷ್ಟೆಲ್ಲ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ಸ್ತಾ ಇದ್ದಾರೆ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಇವರಿಗೆ 2 ಕೋಟಿ ಲಕ್ಷದಷ್ಟು ಇವರಿಗೆ ದುಡ್ಡು ಬೇಕು, ಆಯಿತಾ. ಹಂಗಿರುವಾಗ 3 ಕಂತು ಅಂತ ಹೇಳಿದ್ರೆ ಅದೇನು ಸಾಮಾನ್ಯ ದುಡ್ಡಲ್ಲ ಅಲ್ವಾ. ಸೊ ಒಂದೇ ಸಲ ಇವ್ರು ರಿಲೀಸ್ ಮಾಡ್ತಾರಾ? ನಿಜವಾಗ್ಲೂ ರಿಲೀಸ್ ಮಾಡಿದ್ರೆ ತುಂಬಾ ಖುಷಿ. ರಿಲೀಸ್ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ, ನಿಮ್ಮ ಜೊತೆಗೆ ನಾನು ಸಹ ನಿಮ್ಮಷ್ಟೇ ಸಂತೋಷ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ಆಗಲಿ ಅನ್ನಭಾಗ್ಯ ಹಣ ಆಗಲಿ ಬರೋದಿಲ್ಲ. ಆದರೆ ನಿಮಗೆ ಬಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ನಿಮ್ಮ ಜೊತೆಗೆ ನಾನು ಸಹ ಸಂತೋಷ ಪಡ್ತೇನೆ. ಓಕೆನಾ ಗೆಳೆಯರೆ? ಓಕೆ. ಹಾಗೆ ಯಾರಿಗೆಲ್ಲ ಈ ಅನ್ನಭಾಗ್ಯ ಅಮೌಂಟ್ ರಿಲೀಸ್ ಆಗ್ತಾ ಇದೆ ಅದನ್ನು ನಾನು ನಿಮಗೆ ಹೇಳಿಬಿಡ್ತೀನಿ. ಸೊ ಹೌದು, ನಿನ್ನೆ ಮಧ್ಯಾಹ್ನ 1 ಗಂಟೆ 1:30ಯಿಂದ ಆಲ್ರೆಡಿ ದಾವಣಗೆರೆ ಡಿಸ್ಟಿಕ್ಟು, ಮೈಸೂರು ಡಿಸ್ಟಿಕ್ಕು, ಹಾಗೆ ಶಿವಮೊಗ್ಗ ಡಿಸ್ಟಿಕ್ ಸುತ್ತಮುತ್ತ ಅಂದರೆ ಎಲ್ಲರಿಗೂ ಬಂದಿಲ್ಲ, ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ, ಅವರಿಗೆಲ್ಲ ಇವತ್ತು ಬರ್ತಾ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿದವರಿಗೆ ನಿರಾಕರಿಸ್ತಾ ಇಲ್ಲ ಸರ್ಕಾರ. ಸೊ ಅವರಿಗೆಲ್ಲರಿಗೂ ಅನ್ನಭಾಗ್ಯದ ಅಮೌಂಟ್ ಒಂದೇ ಸಲ ಹಾಕಿದ್ದಾರೆ, ಆಯಿತಾ. ಪುಣ್ಯ ಅಂತ ಹೇಳಿದ್ರೆ ಒಂದೇ ಸಲ ಒಬ್ರೊಬ್ರಿಗೆ 4 ಕಂತಿಂದು ಒಂದೇ ಸಲ ಹಾಕಿದಾರಂತೆ. ಸೊ ಒಂದ್ಸತಿ ನೀವು ಚೆಕ್ ಮಾಡ್ಕೊಳ್ಳಿ, ಆಯಿತಾ, ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಬಂದಿದ್ರೆ ತುಂಬ ಖುಷಿ, ಬಂದಿದ್ರೆ ದಯವಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ನನಗೆ ತಿಳಿಸೋದನ್ನ ಮರಿಬೇಡಿ ವೀಕ್ಷಕರೇ, ಓಕೆನಾ. ಹಾಗೆಯೇ ಸಾಧ್ಯವಾದರೆ ನೀವು ಬಂದಿರೋ ಏನಿರುತ್ತೆ ಅದನ್ನೊಂದು ಸ್ಕ್ರೀನ್ಶಾಟ್ನ ನಮಗೆ ಹಾಕಿ ಕಳಿಸಿ, ಆವಾಗ ನನಗೂ ಸಹ ಒಂದು ಪ್ರೂಫ್ ಇರುತ್ತೆ, ಸರಿನಾ ಗೆಳೆಯರೆ. ಹಾಗೆ ನೀವು ಕಮೆಂಟ್ ಹಾಕೋಬೇಕಾದ್ರೆ ನೀವು ಯಾವ ಡಿಸ್ಟಿಕ್ನವರು, ನಮಗೆ ಬಂದಿದೆ ಮೇಡಮ್ ಇಂಥ ಡಿಸ್ಟಿಕ್ ನಮ್ಮದು ಅಂತ ಹೇಳ್ಬಿಟ್ಟು ಹಾಕಿದ್ರೆ ನಮಗೂ ಸಮಾಧಾನ ಆಗುತ್ತೆ. ಅವಾಗ ನಾನು ಸಹ ಜನರ ಮುಂದೆ ಧೈರ್ಯವಾಗಿ ಹೌದು ಗೆಳೆಯರೇ ನಿಮಗೂ ಸಹ ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ನನಗೂ ಸಹ ಇದಿರುತ್ತೆ, ಸರಿನಾ ಗೆಳೆಯರೆ. ಯಾಕೆ ಅಂತ ಹೇಳಿದ್ರೆ ನನಗೆ ಪರ್ಸ್ನಲ್ ಆಗಿ ನನಗೆ ಗೃಹಲಕ್ಷ್ಮಿ ಹಣ ಆಗಲಿ ಅನ್ನಭಾಗ್ಯ ಹಣ ಆಗಲಿ ಬರೋದಿಲ್ಲ, ಆದ ಕಾರಣ ಸೊ ನಿಮಗೆ ಬಂದರೆ ನನಗೆ ದಯವಿಟ್ಟು ತಿಳಿಸಿ, ಆಗ ನಾನು ಬೇರೆಯವ್ರಿಗೂ ತಿಳಿಸ್ಲಿಕ್ಕೆ ಸಹಾಯ ಆಗುತ್ತೆ. ಹಾಗೆ ಇವತ್ತಿನ ದಿನ ಎಲ್ಲರಿಗೂ ಸಹ ಶುಭ ತರಲಿ ಅಂತ ಹೇಳಿ ಕೇಳ್ಕೊತ ಎಲ್ಲರೂ ಚೆನ್ನಾಗಿರಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ.
ಅಂತ ಹೇಳ್ತಾ ಇವತ್ತಿನ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೆಳೆಯರೇ. ಓಕೆನಾ? ಧನ್ಯವಾದಗಳು.